ಅವರು ಮಾಡ್ತಾರೆ ತಮ್ಮ ಪ್ರಯತ್ನ ಎಲ್ಲರೂ ಮಾಡ್ತಾರೆ ಅದ್ರ ಜೊತೆ ವಾಪಸ್ಸು ನಿರ್ಮಲಾ ಸೀತಾರಾಮನ್ ನಮ್ಮ ಫೈನಾನ್ಸ್ ಮಿನಿಸ್ಟ್ರ ಮೇಲೆ ಸತ್ತೆ ಕೇಸ್ ಹಾಕುವಂಥ ಕೆಲಸ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡಿದ್ದಾರೆ ಇವ್ರು ಏನೋ ಮಾಡಿದರೂ ಕೂಡ ಇವತ್ತು ಇಡೀ ರಾಜ್ಯದಾಗ ಎಲ್ಲ ಜನರಿಗೂ ಕೂಡ ಗೊತ್ತೈತಿ ಸಿದ್ದರಾಮಯ್ಯನವ್ರಿಗೆ ಯಾಕೆ ಕಟಗಟ್ಟಿಗೆ ಬಂದು ನಿಂತಾರೆ ಅವ್ರೇನು ಭ್ರಷ್ಟಾಚಾರ ಮಾಡಿದ್ದಾರೆ ಅವ್ರ ಕುಟುಂಬ ಏನು ಭ್ರಷ್ಟಾಚಾರ ಮಾಡೈತಿ ಅದ್ರ ಸಂಬಂಧ ಅವ್ರಿಗೆ ಆ ಪರಿಸ್ಥಿತಿ ಅಂತ ಇಡೀ ರಾಜ್ಯದ ಜನತೆ ಗೊತ್ತಾಯ್ತು ಅದ್ರ ಬಗ್ಗೆ ಯಾರಿಗೂ ಸಂಶಯ ಇಲ್ಲ ಈಗ ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೆ ಹಾಕಿದ ಕೇಸ್ ಏನಂತಂದ್ರೆ ಎಲೆಕ್ಟ್ರಲ್ ಬಾಂಡ್ಸ್ ದುಡ್ಡು ನೀವು ಕಲೆಕ್ಟ್ ಮಾಡೋಕ್ಕೆ ಒತ್ತಾಯ ಮಾಡಿರಂತ ಎಲೆಕ್ಟ್ರಲ್ ಬಾಂಡ್ಸ್ ಅಂದರೆ ಏನು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನರೇಂದ್ರ ಮೋದಿ ಮೋದಿಯವ್ರ ಪ್ರಧಾನಮಂತ್ರಿಗಳಾದ ನಂತರ ಸುಮಾರು ಎರಡು ಮೂರು ವರ್ಷದ ನಂತರ ಆಗಿನ ಅರುಣ್ ಜೇಟ್ಲಿ ಅವರು ಫೈನಾನ್ಸ್ ಮಿನಿಸ್ಟರ್ ಅವರು ರಾಜಕೀಯ ಪಕ್ಷಗಳ ನಡೀಬೇಕಂತಂದ್ರೆ ಅದಕ್ಕೂ ಕೂಡ ಖರ್ಚು ವೆಚ್ಚ ಇರ್ತತಿ ಆ ಖರ್ಚು ವೆಚ್ಚ ಕ್ಯಾಶ್ನಿಂದ ಕ ಕ್ಯಾಶ್ ರೂಪದಲ್ಲಿ ತೆಗೆದುಕೊಳ್ಳೋದ್ರಿಂದ ಭ್ರಷ್ಟಾಚಾರ ಹೆಚ್ಚಾಗ್ತತಿ ಯಾರಿಗೆ ಅದಕ್ಕೆ ಅದಕ್ಕೆ ಒಂದು ಸಿಸ್ಟಮ್ ಮಾಡೋಣ ಕಾನೂನಿನ ಪ್ರಕಾರನ ಪೊಲಿಟಿಕಲ್ ಪಾರ್ಟಿಗಳಿಗೆ ಫಂಡನ್ನು ಕೊಡಲಿ ಅಂಥೇಳಿ ಒಂದು ಕಾನೂನನ್ನು ತೆಗೆದುಕೊಂಡು ಬಂದರು ಅದ್ರ ಮೂಲಕ ಅದನ್ನು ಲೆಕ್ಕ ತೆಗೆದ್ರೆ ಈಗ ಹೋದ ವರ್ಷದ ಒಂದು ಪಟ್ಟಿ ಸುಪ್ರೀಂ ಕೋರ್ಟ್ ಹೇಳಿದ್ದರ ಪ್ರಕಾರ ಎಲೆಕ್ಷನ್ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಪಟ್ಟಿ ಬಿಡುಗಡೆ ಮಾಡಿದ್ರು ಅದರಾಗೆ ಹದಿನೈದುನೂರು ಕೋಟಿ ರೂಪಾಯಿ ಕಾಂಗ್ರೆಸ್ ಸರ್ಕಾರ ಸೋನಿಯಾ ಗಾಂಧಿಯವರು ಕಾಂಗ್ರೆಸ್ ರಾಹುಲ್ ಗಾಂಧಿ ಕಾಂಗ್ರೆಸ್ ಪಕ್ಷ ಹದಿನಾರು ನೂರು ಕೋಟಿ ರೂಪಾಯಿ ಡಿ ಎಮ್ ಕೆ ಟಿ ಎಮ್ ಸಿ ಅವರು ತೆಗೆದುಕೊಂಡಿದ್ದಾರೆ ಡಿ ಎಮ್ ಕೆ ಅವರು ಸುಮಾರು ಒಂದು ಹನ್ನೊಂದು ನೂರು ಕೋಟಿ ರೂಪಾಯಿ ತಗೊಂಡಿದ್ದಾರೆ ಸಮಾಜವಾದಿ ಪಾರ್ಟಿಯವರು ಸುಮಾರು ಒಂದು ಆರುನೂರು ಕೋಟಿ ರೂಪಾಯಿ ತಗೊಂಡಿದ್ದಾರೆ ಮತ್ತು ಇವರೆಲ್ಲರ ಮೇಲೆ ಕೇಸ್ ಹಾಕ್ಬೇಕಲ್ಲ ಇದು ಕಾನೂನ್ ಪ್ರಕಾರ ಪೊಲಿಟಿಕಲ್ ಪಾರ್ಟಿಗಳಿಗೆ ಫಂಡಿಂಗ್ ಬರಲಿ ಅಂದಿದ್ದಕ್ಕೆ ಈಗ ದೊಡ್ಡ ದೊಡ್ಡ ಬಿಸ್ನೆಸ್ ಮನ್ಗಳು ಇಂಡಸ್ಟ್ರಿಯಲಿಸ್ಟ್ಗಳು ಕಾನೂನಿನ ಪ್ರಕಾರ ಆ ಎಲೆಕ್ಟ್ರಾಲ್ ಬಾಂಡ್ಸ್ ಖರೀದಿ ಮಾಡಿ ಆಯಾ ಪಾರ್ಟಿಗಳಿಗೆ ಡೊನೇಷನ್ ಕೊಟ್ಟಿದ್ದಾರೆ ಭಾರತೀಯ ಜನತಾ ಪಕ್ಷಕ್ಕೆ ಯಾರ ಡೊನೇಷನ್ ಕೊಟ್ಟಿದ್ದಾರೆ ಅವರ ಕೂಡ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಕೊಟ್ಟಿದ್ದಾರೆ ಆದರೆ ಇವರು ಇದನ್ನು ಮೆಚ್ಕೋಬೇಕು ಇದು ಈ ರೀತಿ ಟ್ರಾನ್ಸ್ಪರೆಂಟ್ ಆಗಿ ಪಾರದರ್ಶಕವಾಗಿ ಪಾಲಿಟಿಕಲ್ ಪಾರ್ಟಿಗಳಿಗೆ ದುಡ್ಡು ಬರುವಂಥ ಈ ಕೆಲಸ ಮೆಚ್ಕೋಬೇಕು ಅದನ್ನು ಬಿಟ್ಟು ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರದವರು ಇದೊಂಥರ ಜನರ ದಿಕ್ಕ ತಪ್ಪಿಸೋವಂಥ ಬಂಡತನ ಮಾಡೋಕೆ ಕೆಲಸ ಮಾಡ್ತಾರೆ ನಾನು ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ನವ್ರಿಗೆ ವಿನಂತಿ ಮಾಡ್ಕೊತೀನಿ ನೀವು ಮೊದಲು ಹೋಗಿ ಆ ರಾಹುಲ್ ಗಾಂಧಿಗೆ ಕೇಸ್ ಹಾಕಿ ಯಾಕಂದ್ರೆ ನೂರು ಕೋಟಿ ರೂಪಾಯಿ ಕೊಂಡಾರಲ್ಲ ಅವರು ಹಾಂ ಅವರ ಮತ್ತು ಅವರ ಪಕ್ಷದ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಮೇಲೆ ಕೇಸ್ ಹಾಕಿರಿ ನೀವು ಖರ್ಗೆ ಅವ್ರ ಮೇಲೆ ಖರ್ಗೆ ಅವ್ರ ಮೇಲೆ ಕೇಸ್ ಹಾಕಿರಿ ಕಾಂಗ್ರೆಸ್ ಪಕ್ಷದ ಮಾಲಕರು ಯಾರು ಮಾಲಕರು ಇವರೇ ಅಲ್ಲ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅಲ್ಲ ಅಧ್ಯಕ್ಷರು ಖರ್ಗೆ ಅದಾರ ಪಾಪ ಆದ್ರೆ ಮಾಲಕರ ಇರೋರು ಇವರ ಇವರಿಗೆ ಇವ್ರ ಕುಟುಂಬದ ಆಸ್ತಿ ಅದು ಕಾಂಗ್ರೆಸ್ ಪಕ್ಷ ಅಂತಂದ್ರೆ ಗಾಂಧಿ ಕುಟುಂಬದ ಆಸ್ತಿ ಅವ್ರಿಗೆ ಒಳಗೆ ಹಾಕಿರಿ ಅವ್ರಿಗೆ ಕೇಸ್ ಹಾಕಿರಿ ಇದನ್ನ ನಾನು ಹೇಳ್ತೇನೆ ಇದನ್ನ ಬಿಟ್ಟೈತಲ್ಲ ಈ ರೀತಿ ಸುಮ್ಮನೆ ಜನರ ದಿಕ್ಕು ತಪ್ಪಿಸುವಂಥ ಪ್ರಯತ್ನ ಮಾಡಬೇಟ್ರಿ ಯಾಕಂದ್ರೆ ಇವತ್ತು ಜನರಿಗೆ ಸಂಪೂರ್ಣ ಗೊತ್ತಾಗಿತಿ ನೀವು ಭ್ರಷ್ಟಾಚಾರ ಮಾಡಿರಂತೇಳಿ ಇದು ಕೇವಲ ದಿನಗಳು ಮಾತ್ರ ಉಳಿದಾವು ಇನ್ನೊಂದು ಸ್ವಲ್ಪ ದಿನದಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹೊಸ ಮುಖ್ಯಮಂತ್ರಿಗಳು ಬರ್ತಾರೆ ಸರಿ